Gift deed
Will it means ಅವ್ರು ಸತ್ತು ಹೋದ ಮೇಲೆ ಅವನಿಗೆ ಬರೋದು, ಮಗನಿಗೆ.
ಬರೋದು ಗಿಫ್ಟ್ ಡೀಡ್.
ಇದು ಗಿಫ್ಟ್ ಡೀಡ್.
ಹಾಂ
ಗಿಫ್ಟ್ ಡೀಡ್ ಅಂತ ಹೇಳಿದ್ರೆ ದಾನ ಪತ್ರ ಅಂತ ಹೇಳ್ತೀವಿ.
ಹ್ಞೂ
ಬದುಕಿರುವಾಗಲೇ ನನ್ನ ಆಸ್ತಿನ ದಾನ ಮಾಡಿಬಿಡ್ಬೋದು.
ಓಕೆ, ಮಗನಿಗೆ.
ಮಗನಿಗೆ ದಾನ ಮಾಡಿರ್ತಾರೆ.
ಹ್ಞೂ ಹ್ಞೂ
ಆ ಮಗ ಏನು ಮಾಡ್ತಾನೆ, ಅಪ್ಪ ನೋಡ್ಕೊಳ್ಳೋದು ಬರ್ತದೆ, ನಾಳೆ ಈ ರೀತಿ ಪ್ರಾಬ್ಲಮ್ಸ್ ಬರ್ತದೆ, ಸೀನಿಯರ್ ಸಿಟಿಜನ್ ಹೋಗ್ತಾನ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ಬಿಡ್ತಾರೆ, ತನ್ನ ಹೆಂಡತಿ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ರಿಟ್ ಪಿಟಿಷನು ನನ್ನಂಗಾಯಿತು, ರಿಟ್ ಅಪೀಲು ಕೂಡ ಸಹ ನನ್ನಂಗಾಗಿದೆ, ದಯವಿಟ್ಟು ಮನೆಯಿಂದ ಹೊರಗೆ ಹಾಕ್ಕೊಡಿ ಅಂದರೆ ಪೊಲೀಸರು ನಮಗೊಂದು ಇದನ್ನು ಕಳಿಸ್ಕೊಡ್ತಾರೆ, ನೋಡಿ ಇದ್ರ ಬಗ್ಗೆ ನನಗೇನೋ ಗೊತ್ತಿಲ್ಲ, ಡಿಸ್ಟಿಕ್ ಕೋರ್ಟಲ್ಲೂ ನನ್ನ ಡಿಸ್ಟಿಕಲ್ಲೂ ನನ್ನಂಗಾಗಿದೆ, AC ನನ್ನಂಗಾಗಿದೆ, ಅಪೀಲು ನನ್ನಂಗಾಗಿದೆ, ರಿಟ್ ಪಿಟಿಷನು ನನ್ನಂಗಾಗಿದೆ, ಬಿಡಿಸಿ ಅಂತ ಹೇಳಿದ್ರೆ ಅವ್ರು ಬಿಡಿಸೋದಿಲ್ಲ.
ಹ್ಞೂ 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 ಹೈಕೋರ್ಟಲ್ಲಾಗಿದೆ. ಹಾಂ ಹ್ಞೂ
Because ಆ ಸೊಸೆ ಏನು ಇದ್ದಾಳಲ್ಲ, ಸೊಸೆಯ ಅಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್.
ಹ್ಞೂ ಹ್ಞೂ
ಒಂದು ಸಲ ಕಂಟೆಂಪ್ಟ್ ಆದರೆ ಯಾವ ಪೊಲೀಸರು ಮತ್ತೆ ರಿಟರ್ನ್ ಜಾಬಿಗೆ ಸೇರೋದು ಬಹಳ ಕಷ್ಟ.
ಹ್ಞೂ ಹ್ಞೂ
ಈ ಲೆಜಿಸ್ಲೇಷನ್ ಶಾಸಕಾಂಗದಿಂದ ಪೊಲೀಸನ್ನು ಸಪ್ರೇಟ್ ಮಾಡಬೇಕು ನನ್ನ ನಾಲೆಜ್ ಪ್ರಕಾರ.
ಹ್ಞೂ
ಆವಾಗಲೇ ಸರಿಯಾಗಿ ನ್ಯಾಯ ಸಿಗೋದು ಎಲ್ಲರಿಗೂ.
ಹ್ಞೂ ಹ್ಞೂ ಮಗ.
ಮಗ ಆ ಹೆಂಡ್ತಿ ಏನು ಮಾಡ್ಬಿಡ್ತಾಳೆ, ಅದನ್ನು ಬೇರೆದವ್ರಿಗೆ ಮಾರಾಟ ಮಾಡ್ತಾಳೆ.
ಹ್ಞೂ ಓಹೋ, ಓಕೆ. ಹಾಂ,
ಅವಾಗ what is the rights of the senior citizen?
senior citizen ಏನು ಮಾಡಬೇಕು? ನಮ್ಮೊಟ್ಟಿಗೆ Yogesh Desai, high court advocate. So ಕಾನೂನುಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸೊ ಈಗ ಇವತ್ತಿನ ಕಂಟೆಂಟ್ ಏನಪ್ಪ ಅಂತಂದರೆ ಸರ್, ಸೀನಿಯರ್ ಸಿಟಿಜನ್ಸ್ ಬಗ್ಗೆ ಸೊ ಒಂದಷ್ಟು ಎಪಿಸೋಡ್ ಕೊಡೋಣ ಸರ್.
ನೋಡಿ, ಈ ಸೀನಿಯರ್ ಸಿಟಿಜನ್ ಆ್ಯಕ್ಟ್ 2017.
ಹ್ಞೂ ಓಕೆ, ಹಿರಿಯ ನಾಗರಿಕರ ಕಾನೂನು ಕಾಯ್ದೆ.
ಹೌದು ಹೌದು. ಇದರಲ್ಲಿ ಏನಾಗುತ್ತೆ ಅಂತ, ಇಂಥ ಕೇಸ್ಗಳಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ವಯಸ್ಸಾದ ತಂದೆ ತಾಯಿಗಳು ತಮ್ಮ ಹೆಸರಲ್ಲಿರೋ ಆಸ್ತಿಯನ್ನು, ಏಜ್ ಆಗಿಬಿಟ್ಟಿರ್ತದೆ ಇವಾಗ, ಅವ್ರೇನಾದರೂ ಮಕ್ಕಳ ಹೆಸರಲ್ಲಿ ಮಾಡಿಕೊಟ್ಟಿದ್ದರೆ ಮಕ್ಕಳು ತಂದೆ ತಾಯಿಯನ್ನು ನೋಡಿಕೊಳ್ಳದೆ ಆಸ್ತಿ ಅಷ್ಟೇ ತೊಗೊಂಡ್ಬಿಟ್ಟು ಮಕ್ಕಳು ತಂದೆ ತಾಯಿನ ಹೊರಗೆ ಹಾಕ್ಬಿಡ್ತಾರೆ, ಮನೆ ಬಿಟ್ಟು ಹೊರಗೆ ಹಾಕ್ತಾರೆ ಹೆಂಡತಿ ಜೊತೆಗೆ.
ಹ್ಞೂ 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 ಸಪ್ರೇಟ್ ಮಾಡಿಬಿಟ್ಟು ಹೊರಗಡೆ. ಓಕೆ ಓಕೆ, ಹಾಂ,
ಆ ಸಂದರ್ಭದಲ್ಲಿ ಸೀನಿಯರ್ ಸಿಟಿಜನ್ ಆ್ಯಕ್ಟ್ ಅಂತಕ್ಕಂಥದ್ದು ಸೀನಿಯರ್ ಸಿಟಿಜನ್ಗೆ ಬರುತ್ತದೆ.
ಓಕೆ ಸರ್, ಓಕೆ. ಅಂದರೆ ಆಸ್ತಿ ಎಲ್ಲ ತೊಗೊಂಡು ಮಕ್ಕಳೇ ಅಪ್ಪ ಅಮ್ಮನ ಆಚೆ ಬಿಸಾಕ್ಬಿಟ್ರೆ, ಅಂತ ಆಚೆ ಕಳಿಸ್ಬಿಟ್ರೆ, ಸೊ ಸೀನಿಯರ್ ಸಿಟಿಜನ್ ಆ್ಯಕ್ಟು ಇದೇನೆ.
ಹೌದು, ಈಗ ವಿಲ್ ಬರ್ಸ್ಕೊಂಡಿರ್ತಾರೆ ಅಥವಾ ಗಿಫ್ಟ್ ಡೀಡ್ ಮಾಡ್ಕೊಟ್ಟಿರ್ತಾನೆ.
ಹಾಂ
ಈಗ ಆಲ್ಮೋಸ್ಟ್ ಅಲ್ಲಿ ಏನಾಗ್ತದೆ, ಒಂದು ನಾಲ್ಕೈದು ಮಕ್ಕಳು ಇರ್ತಾರೆ ಮನೆಯಲ್ಲಿ, ಒಬ್ಬ ಮಗನಿಗೆ ಗಿಫ್ಟ್ ಡೀಡ್ ಮಾಡ್ಕೊಟ್ಬಿಟ್ಟಿರ್ತಾನೆ ಅಪ್ಪ, ಇವ್ ನಾನು ನೋಡ್ಕೋತಾನ ಅಂತ ಹೇಳಿ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ,
ಆಮೇಲೆ ಅವನೇನು ಮಾಡಿಬಿಡ್ತಾನೆ, ಈ ತಂದೆ ಕಾಟ ಜಾಸ್ತಿ ಹಾಗೆ ಹೀಗೆ ಅಂತ ವಯಸ್ಸಾದ್ಮೇಲೆ ಅದನ್ನೇನು ಮಾಡ್ತಾನೆ, ತನ್ನ ಹೆಂಡತಿಗೆ ಟ್ರಾನ್ಸ್ಫರ್ ಮಾಡ್ತಾನೆ ಆಸ್ತಿಯನ್ನು.
ಎಲ್ಲ. ಹ್ಞೂ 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 ಓಕೆ, ಹಾಂ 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 ಹ್ಞೂ
ಗಿಫ್ಟ್ ಡೀಡ್ ಮಾಡಿಕೊಟ್ಟಿರೋದು ತನ್ನ ಹೆಂಡತಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇವನನ್ನು ಮನೆ ಬಿಟ್ಟು ಹೊರಗೆ ಹಾಕ್ತಾನೆ. ಆವಾಗೆ ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಎಲ್ಲ ಬರೋದು AC under, assistant commissioner of revenue, DC under ಏನು ಬರ್ತಾನಲ್ಲ ಅವ್ರ ಮುಂದ್ಗಡೆ ಬರ್ತದೆ ಈ ಕೇಸ್ಗಳೆಲ್ಲ.
ಹ್ಞೂ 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 ಹ್ಞೂ
ನಿಮ್ಮ ಡೈರೆಕ್ಟಾಗಿ ಕೋರ್ಟಿಗೆ ಹಾಕ್ಲಿಕ್ಕೆ ಬರೋದಿಲ್ಲ ಈ ಕೇಸ್ಗಳು, ಸಿವಿಲ್ ಕೋರ್ಟಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ.
ಹ್ಞೂ
ಸೀನಿಯರ್ ಸಿಟಿಸನ್ ಆ್ಯಕ್ಟಲ್ಲಿ AC ಮುಂದ್ಗಡೆನೆ ಹಾಕಬೇಕು.
ಓಕೆ, ಹಾಂ ಹ್ಞೂ ಹ್ಮ್ okay.
ಈ AC ಮುಂದ್ಗಡೆ ಹೋಗಿ ಸೆಕ್ಷನ್ 4 ಕೆಳಗಡೆ ನಂದು ಆಸ್ತಿ ಈ ರೀತಿ ಇತ್ತು, ಈ ರೀತಿ ಆಯಿತು, ಏನಿತ್ತು ಅದನ್ನು ಹಾಕಿದರೆ ಇಬ್ಬರನ್ನು ಕರೆಸ್ಬಿಟ್ಟು ನೋಟಿಸ್ ಇಶ್ಯೂ ಮಾಡಿ AC Order pass ಮಾಡ್ತಾನೆ.
ಹ್ಮ್. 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 ಓಕೆ, will ಇವರೇ ಬರ್ಕೊಟ್ಟಿದ್ರು ಕೂಡ senior citizen.
Gift deed, will it means ಅವ್ರು ಸತ್ತು ಹೋದ ಮೇಲೆ ಅವನಿಗೆ ಬರೋದು, ಮಗನಿಗೆ.
ಹಾಂ, gift deed ಬರೋದು. ಓಕೆ, gift deed.
ಇದು gift Deed.
ಹಾಂ.
ಗಿಫ್ಟ್ ಡೀಡ್ ಅಂತ ಹೇಳಿದ್ರೆ ದಾನ ಪತ್ರ ಅಂತ ಹೇಳ್ತೀವಿ.
ಹ್ಮ್.
ಬದುಕಿರುವಾಗಲೇ ನನ್ನ ಆಸ್ತಿನ ದಾನ ಮಾಡಿಬಿಡ್ಬೋದು.
ಓಕೆ, ಮಗನಿಗೆ.
ಮಗನಿಗೆ ದಾನ ಮಾಡಿರ್ತಾರೆ.
ಹ್ಮ್ ಹ್ಮ್.
ಆ ಮಗ ಏನು ಮಾಡ್ತಾನೆ, ಅಪ್ಪ ನೋಡ್ಕೊಳ್ಳೋದು ಬರ್ತದೆ, ನಾಳೆ ಈ ರೀತಿ ಪ್ರಾಬ್ಲಮ್ಸ್ ಬರ್ತದೆ, ಸೀನಿಯರ್ ಸಿಟಿಜನ್ ಹೋಗ್ತಾನ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ಬಿಡ್ತಾರೆ, ತನ್ನ ಹೆಂಡತಿಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಮಗ.
ಹ್ಮ್. ಹ್ಮ್. ಮಗ. ಹ್ಮ್.
ಆ ಹೆಂಡತಿ ಏನು ಮಾಡ್ಬಿಡ್ತಾಳೆ, ಅದನ್ನು ಬೇರೆದವ್ರಿಗೆ ಮಾರಾಟ ಮಾಡ್ತಾಳೆ.
ಓಹೋ, ಓಕೆ. ಹಾಂ.
ಅವಾಗ what is the rights of the senior citizen ಅಂತಕ್ಕಂಥದ್ದು ಬರ್ತದೆ.
senior citizen ಏನು ಮಾಡಬೇಕು? okay, ಈ ಕಡೆ ಬರ್ಕೊಟ್ಟಿದ್ದ ಆಸ್ತಿ ಎಲ್ಲ ಹೋಗ್ಬಿಡ್ತು, ಇವನು ಕೂಡ ನೋಡ್ಕೊಳ್ಳಿಲ್ಲ ಅಂದಾಗ ಈ ಸೀನಿಯರ್ ಸಿಟಿಜನ್ ನೆಕ್ಸ್ಟ್ ಮಾಡಬೇಕಾದ ಕೆಲಸ.
ಹೌದು, ಏನು ತನ್ನ ಆಸ್ತಿಯನ್ನು ಬೇರೆಯವರಿಗೆ ಕೊಟ್ಟಾಗ ಏನು ಮಾಡಬೇಕು ಅಂತಕ್ಕಂಥದ್ದು ಬರ್ತದೆ.
ಹ್ಮ್. ಓಕೆ.
ಈ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಡೀತಾ ಇದೆ ಕೇಸ್ ಇದು. AC ಕೋರ್ಟಲ್ಲಿ ಹಾಕಿದ್ದೆ.
ಹ್ಮ್.
ಇವರು ಒಂದು ರೇಷ್ಮೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಗೆಸ್ಟೆಡ್ ಆಫೀಸರ್.
ಹ್ಮ್. ಹ್ಮ್.
ರೇಷ್ಮೆ ಇಲಾಖೆಯಲ್ಲಿ ಕೆಲಸ ಮಾಡಿ ಬಂದಿರೋ ಅಮೌಂಟನ್ನು ಅಲ್ಲಿ ಇಲ್ಲಿ ಸಾಲ ತೊಗೊಂಬಂದ್ಬಿಟ್ಟು ಒಂದು ಮನೆ ಕಟ್ಟಿದ್ರು.
ಹ್ಮ್. ಹ್ಮ್.
ಆ ಮನೆ ಕಟ್ಟಿ ಆ ಮನೆಯಲ್ಲಿ ಒಂದು ಕೆಳಗಡೆ ಮನೆ ಬಾಡಿಗೆ, ಮೇಲ್ಗಡೆ ಮನೆಯಲ್ಲಿ ಅವರು ಇರ್ತಾಯಿದ್ರು.
ಓಕೆ. ಹಾಂ.
ಸೊ ಇದ್ದೊತ್ನಾಗ ಮಗನಿಗೆ ಮದುವೆ ಆಗ್ತದೆ, ಮಗನ ಸೊಸಿ ಮನೆಗೆ ಬರ್ತಾಳೆ.
ಹ್ಮ್.
ಆಮೇಲೆ ಮಗನಿಗೂ ಸೊಸಿಗೂ ಡಿಸ್ಪ್ಯೂಟ್ ಆಗ್ತದೆ.
ಓಕೆ. ಹಾಂ.
ಹಾಗಾಗಿ ಮಗ ಏನು ಮಾಡ್ತಾನೆ, ಇಲ್ಲಿ ಅಪ್ಪ ಅಮ್ಮನ ಹತ್ರ ಇರಲ್ಲ, ನಾನು ಬೇರೆ ಕಡೆ ಮನೆ ಮಾಡ್ತೀನಿ. ತಾಯಿ ಮತ್ತು ಹೆಂಡತಿ ನಡುವೆ ಜಗಳ ಬರ್ತದೆ ಅನ್ನೋದಕ್ಕೆ ಸಪ್ರೇಟಾಗಿ ಮನೆ ಮಾಡ್ತಾನೆ.
ಹೊರ್ಟೋಗ್ತಾನೆ. ಹ್ಮ್. ಹ್ಮ್.
ಈ ಹೆಂಡತಿ ಅಲ್ಲಿ ಹೋಗ್ಲಿಕ್ಕೆ ರೆಡಿ ಇಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿ ಅದೇ ಮನೆಯಲ್ಲಿ ಕೂತ್ಕೊಳ್ತಾಳೆ, ಮೇಲ್ಗಡೆ ಮನೆಯಲ್ಲಿ.
ಓಹ್! ಹ್ಮ್. ಹ್ಮ್. ಯಾಕೆಂದ್ರೆ ಆಸ್ತಿ ಇದೆ ಅಂತ.
ಹೌದು, ಇವರೊಬ್ಬನೇ ಮಗ, ಇವ್ರು ಬೇರೆ ಯಾರಿಗಾದ್ರೂ ಮಾಡಿಬಿಟ್ರೆ.
ಹಾಂ. ಒಬ್ನೇ ಮಗ. ಓಕೆ. ಇಲ್ಲೂ ಕೂಡ ಸೊಸೆಗೆ ಅವನು ಮಗ ಕೊಟ್ಬಿಟ್ಟಿರ್ತಾನೆ ಹೆಂಡ್ತಿಗೆ.
ಹಾಗಾಗಿ ಇಲ್ಲ ಇಲ್ಲ, ಈ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಪ್ಪನ ಹೆಸರಲ್ಲೇ ಮನೆ ಇದೆ.
ಹಾಂ. ಹ್ಮ್.
Share holder under section 17 and 19 of the Domestic Violence Act ಕೆಳಗಡೆ, DWA act ಕೆಳಗಡೆ ಆಯಮ್ ಏನು ಮಾಡ್ತಾರೆ, ಶೇರ್ ಹೋಲ್ಡರ್, ನಾನು ಕೂಡ one of the share holder.
ಹ್ಮ್. ಹ್ಮ್. ಹ್ಮ್.
ಈ ಮಗನಿಗೆ ಹೇಗೆ ಬಂದಿದೆ ನಾಳೆ, ಅದೇ ರೀತಿ ನನಗೂ ಒಂದು ಬರಬೇಕು ಅಂತೇಳಿ ಹಾಕ್ಕೊಂಬರ್ತಾರೆ.
ಹಾಂ. ಹಾಂ. ನಾನು ಸೊಸೆ ಆಗಿರೋದ್ರಿಂದ ನನಗೂ ಬರಬೇಕು, ಮಗನ ಆಸ್ತಿ ನನಗೂ ಬರಬೇಕು ಅಂತ ಸೊಸೆ ಹೇಳ್ದಂಗೆ.
ಹೌದು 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 ಹೌದು, ಆ ರೀತಿ ಹಾಕ್ಕೊಂಬಂದಿದ್ದಾರೆ.
ಹಂಗೆ ಬರುತ್ತಾ? ಹಾಂ.
ಹಾಗಾಗಿ ನಾವು AC ಕೋರ್ಟಲ್ಲಿ ಫೈಲ್ ಮಾಡಿದ್ವಿ.
ಹಾಂ.
AC ಕೋರ್ಟಲ್ಲಿ ನಮ್ಮಂಗೆ ಆರ್ಡರ್ ಆಗ್ತದೆ.
ಹ್ಮ್.
ಸೊ ಅರ್ಜಿದಾರರ ಬೆಳಗಾವಿ ಮಹಾನಗರ ಪಾಲಿಕೆ ಆಸ್ತಿ ನಂಬರ್ ಸೋ ಅಂಡ್ ಸೋ, ಇದು ಅರ್ಜಿದಾರರ ಸ್ವಯಾರ್ಜಿತ ಆಸ್ತಿಯಾಗಿದ್ದು ಅವರ ಬೇಡಿಕೆಯಂತೆ ಎದುರುದಾರರಾದ ಶ್ರೀಮತಿ ಸೋ ಇವರನ್ನು ಮನೆಯಿಂದ ಹೊರಗೆ ಹಾಕಲು ಈ ಮೂಲಕ ಆದೇಶಿಸಿದೆ.
ಹ್ಮ್. ಹ್ಮ್. ಹ್ಮ್.
ಆರಕ್ಷಕ ಉಪನಿರೀಕ್ಷಕರು ಡ್ಯಾಶ್ ಪೊಲೀಸ್ ಠಾಣೆ ಡ್ಯಾಶ್ ಕಾನೂನು ಪ್ರಕಾರ ಅರ್ಜಿದಾರರಿಗೆ ಸೂಕ್ತ ಸಹಾಯ ನೀಡಲು ಕೇಳಲಾಗಿದೆ.
ಹ್ಮ್.
ಅವ್ರು AC ಅವರೇ ಆರ್ಡರ್ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಇವ್ರದ ಪ್ರಾಪರ್ಟಿ ಅವ್ರ ಪ್ರಾಪರ್ಟಿ ಅಂತ ನೋಡ್ಬಿಟ್ಟು AC Order ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಯಾರಿಗೆ? ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೆ ಆರ್ಡರ್ ಮಾಡ್ತಾರೆ.
ಹ್ಮ್.
ಕನ್ಸರ್ನ್ ಪೊಲೀಸ್ ಏನು ಮಾಡಬೇಕು, ಇವರನ್ನು ಹೊರಗಡೆ ಹಾಕಬೇಕು as per order of the AC.
ಸೊಸೆನಾ?
ಹೌದು, ಅದಾದ ಮೇಲೆ ಇವ್ರು ಏನು ಮಾಡ್ಬಿಡ್ತಾರೆ, ಇಮಿಡಿಯೇಟ್ ಡಿಸ್ಟಿಕ್ಕಿಗೆ ಹೋಗ್ಬಿಡ್ತಾರೆ, DC ಮುಂದ್ಗಡೆ ಅಪ್ರೋಚ್ ಹೋಗ್ತಾರೆ, ಅಪೀಲ್.
ಹಾಂ. ಹಾಂ. ಓಹೋ! ಓಕೆ. ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಅಲ್ಲಿಗೆ ಹೋಗ್ತಾರೆ.
I have not a satisfaction of the trial court order ಅಂತ DC ಮುಂದ್ಗಡೆ ಒಂದು ಸ್ವಲ್ಪ ದಿನ ಫೈಟ್ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆ DC ಕೂಡ ಅವರಿಗೆ ನೋಟಿಸ್ ಇಶ್ಯೂ ಮಾಡಿ ಬರ್ಲಿಕ್ಕೆ ಹೇಳಿ, ಟ್ರಯಲ್ ಕೋರ್ಟಲ್ಲಿ ಏನು ಡಾಕ್ಯುಮೆಂಟ್ಸ್ ಇದೆ ಎಲ್ಲವನ್ನು ಪರೀಕ್ಷೆ ಮಾಡಿ,
ಹ್ಮ್. ಹ್ಮ್. ಓಕೆ. ಯಾರನ್ನು ಬರ್ಲಿಕ್ಕೆ ಹೇಳಿ? ಸೊಸೆನಾ?
ಹೌದು ಇವರು ಮಾವನನ್ನು.
ಹಾಂ.
ಸೊಸೆಗೆ ಅಪೀಲ್ ಹಾಕಿರ್ತಾಳೆ ಇದರಲ್ಲಿ, ಅವ್ರಿಗೆ ನೋಟಿಸ್ ಇಶ್ಯೂ ಆಗ್ತದೆ ಮಾವನಿಗೆ.
ಓಕೆ. ಹಾಂ, ಹಾಂ. Okay, okay, okay.
ಅವರು ಬಂದ್ಬಿಟ್ಟು ಅವರು ಕೂಡ ಅಬ್ಜೆಕ್ಷನ್ ಹಾಕ್ತಾರೆ.
Senior ಅವರು ಬರ್ತಾರೆ. ಹ್ಮ್.
ಅಲ್ಲಿ ಕೂಡ ಅಬ್ಜೆಕ್ಷನ್ ಹಾಕಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿದಾಗೆ ಕರೆಕ್ಟ್ AC order ಮಾಡಿದ್ದು ಸರಿಗಿದೆ, ಹಾಗಾಗಿ ಪೊಲೀಸರು ಹೊರಗಡೆ ಹಾಕ್ಲಿಕ್ಕೆ ಏನೋ ಅಭ್ಯಂತರ ಇಲ್ಲ ಅಂತೇಳಿ ಅವ್ರು ಆರ್ಡರ್ ಮಾಡ್ತಾರೆ.
ಹ್ಮ್, ಹ್ಮ್. ಹ್ಮ್. ಅಂದ್ರೆ ಸೊಸೆ, ಅಂದ್ರೆ ಅವ್ರ ಸೊಸೆನ ಹೊರಗಡೆ ಹಾಕೋದಕ್ಕೆ.
ಹೌದು, ಯಾಕಂದ್ರೆ this is self account property.
okay. ಹಾಂ, ಎಸ್, ಎಸ್. ಈಗ ಅರ್ಥ ಆಯ್ತು.
ಯಾಕೆ ಅಂದರೆ ಇವರು ಸೀನಿಯರ್ ಸಿಟಿಜನರ್ ಆಗಿರೋದ್ರಿಂದ ಗಂಡ ಹೆಂಡತಿ ಇಬ್ಬರೇ ಮನೇಲಿ ಇದ್ದಾರೆ, ಬರ್ತಕ್ಕಂಥ ಸ್ಯಾಲ್ರಿ ಕಡಿಮೆ ಇದೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಈ ಕೆಳಗಡೆ ಮನೆ ಬಾಡಿಗೆ ಕೊಟ್ಟರೆ ತಮಗೆ ಔಷಧೋಪಚಾರಕ್ಕೆ ಅಥವಾ ಏನಕ್ಕಾದರೂ ಖರ್ಚಿಗಾಗಲಿ ಅಂತ.
ಕರೆಕ್ಟ್. ಹ್ಮ್, ಹ್ಮ್, ಹ್ಮ್.
ಆ DC order ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಸೊಸೆಗೆ.
ಹ್ಮ್.
ರಿಟ್ ಪಿಟಿಷನ್ ಬಂದ್ಲು Honourable High Court of Karnataka Dharwad ಬೆಂಚಲ್ಲಿ.
ಹ್ಮ್. ಓಕೆ.
ಆ ರಿಟ್ ಪಿಟಿಷನಲ್ಲೂ ಕೂಡ ಹಿಯರಿಂಗ್ ಮಾಡಿಬಿಟ್ಟು ಅಲ್ಲಿ ಕೂಡ ಆರ್ಡರ್ ಮಾಡಿಸಿದೆ.
ಹಾಂ. ಅಲ್ಲೂ ಕೂಡ ಮಾವನ ಕರೆಸ್ತಾರೆ, ಸೊಸೆನೂ ಕೂಡ ಕರೆಸ್ತಾರೆ.
ಹೌದು ಹೌದು, ಅಲ್ಲಿ ಕೂಡ ಆರ್ಡರ್ ಆಯಿತು.
ಅಲ್ಲೂ ಮಾವನ ಪರವಾಗಿ ಆಗತ್ತೆ.
ಹೌದು, ಅದಾದಮೇಲೆ ಸಿಂಗಲ್ ಬೆಂಚ್ ಆರ್ಡರ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನನಗೆ ಅಂತ ರಿಟ್ ಅಪೀಲ್ ಹಾಕ್ತಾರೆ, ಅಂದರೆ ಡಿವಿಷನ್ ಬೆಂಚ್ ಮುಂದ್ಗಡೆ.
ಹ್ಮ್, ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಮತ್ತು ಆ ರಿಟ್ ಅಪೀಲಲ್ಲಿ ಕೂಡ ಆರ್ಡರ್ ಮಾಡಿಸ್ಕೊತೀವಿ, ನಮ್ಮ ಪ್ರಿಫೇರ್ ಆಗ್ತದೆ.
ಹ್ಮ್. ಹ್ಮ್.
ಅವ್ರು ಹಾಕಿರೋ ಅಪೀಲ ಡಿಸ್ಮಿಸ್ ಆಗ್ತದೆ.
ಹೌದಾ? ಓಕೆ, ಓಕೆ. ಹಾಂ, ಮತ್ತೆ ಸೀನಿಯರ್ ಸಿಟಿಜನ್ ಪರವಾಗಿ ಆಗತ್ತೆ ಅದು.
ಹೌದು ಹೌದು ಹೌದು.
ಹ್ಮ್, ಹ್ಮ್.
ಅದಾದಮೇಲೆ ಎಲ್ಲ ಕಾಪಿಗಳನ್ನು ತೊಗೊಂಡೋಗಿ ಮತ್ತೆ ನಾನು ಪೊಲೀಸರಿಗೆ ಕೊಡ್ತೀನಿ.
ಹ್ಮ್. ಹ್ಮ್.
ನೋಡಿ ಸ್ವಾಮಿ, ರಿಟ್ ಪಿಟಿಷನು ನನ್ನಂಗಾಯಿತು, ರಿಟ್ ಅಪೀಲು ಕೂಡ ಸಹ ನನ್ನಂಗಾಗಿದೆ, ದಯವಿಟ್ಟು ಮನೆಯಿಂದ ಹೊರಗೆ ಹಾಕ್ಕೊಡಿ ಅಂದರೆ ಪೊಲೀಸರು ನಮಗೊಂದು ಇದನ್ನು ಕಳಿಸ್ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ನೋಡಿ, ಇದ್ರ ಬಗ್ಗೆ ನನಗೇನೋ ಗೊತ್ತಿಲ್ಲ, ನಿಮ್ಗೆ RI ಕಡೆ ಹೇಳ್ಕೊಟ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಏನು ಇರ್ತಾನಲ್ಲ ಅವರು ನನಗೆ ಹೇಳಬೇಕು, ಅಂದರೆ AC ಅವ್ರಿಗೆ ಹೇಳಬೇಕು, ಅವ್ರು ನನಗೆ ಹೇಳಿದ್ರೆ ಮಾತ್ರ ಮಾಡಿಕೊಡ್ತೀನಿ ಅಂತಾರೆ.
ಹ್ಮ್. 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 ಓಕೆ.
ಅದಾದಮೇಲೆ ಹೋಗ್ಬಿಟ್ಟು ಒಂದು ಲೆಟ್ರ್ ಕೊಡ್ತೀವಿ, ನೋಡಿ ಇದರಲ್ಲಿ.
ರೆವಿನ್ಯೂ ಈಗ?
ಹೌದು, ACಗೆ ಲೆಟ್ರ್ ಕೊಡ್ತೀವಿ, ನೋಡಿ ಡಿಸ್ಟಿಕ್ ಕೋರ್ಟಲ್ಲೂ ಡಿಸ್ಟಿಕಲ್ಲೂ ನನ್ನಂಗಾಗಿದೆ, AC ನನ್ನಂಗಾಗಿದೆ, ಅಪೀಲು ನನ್ನಂಗಾಗಿದೆ, ರಿಟ್ ಪಿಟಿಷನ್ನು ನನ್ನಂಗಾಗಿದೆ, ಬಿಡಿಸಿ ಅಂತ ಹೇಳಿದ್ರೆ ಅವ್ರು ಬಿಡಿಸೋದಿಲ್ಲ.
ಹಾಂ. ಹ್ಮ್. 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 ಹೈಕೋರ್ಟಲ್ಲಿ ಆಗಿದೆ. ಹಾಂ. ಹ್ಮ್.
Because ಆ ಸೊಸೆ ಏನು ಇದ್ದಾಳಲ್ಲ, ಸೊಸೆಯ ಅಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್.
ಹ್ಮ್. ಹ್ಮ್. ಅಬ್ಬಾ! ಹ್ಮ್.
ಹಾಗಾಗಿ ನಾನೇನು ಮಾಡ್ತೀನಿ, ಕಂಟೆಂಪ್ಟ್ ಆಫ್ the court ಅಂತ ಹೋಗ್ತೀನಿ.
ಕರೆಕ್ಟ್. ಹ್ಮ್.
ನ್ಯಾಯಾಂಗ ನಿಂದನೆ ಆರ್ಡರ್ ಆಗಿದೆ ಸ್ವಾಮಿ, ಇವರು ಪೊಲೀಸ್ ಮಾಡ್ತಾ ಇದೆ,
ಓಕೆ. ಹಾಂ. ಮಗಳಿಗೆ ಆ ಪೊಲೀಸೇ ಗೈಡ್ ಗೈಡ್ ಮಾಡಿ ಕಳ್ಸಿರೋದು.
ಸ್ಟೇಷನ್ ಅವರೇ ಅವ್ರಿಗೆ ಸಪೋರ್ಟ್ ಇದೆ, ಎಲ್ಲಿ ಬಿಡಿಸ್ಲಿಕ್ಕೆ ಆಗ್ತದೆ?
ಹ್ಮ್.
ಹಾಗಾಗಿ ದಯವಿಟ್ಟು ನನಗೆ ಕಂಟೆಂಪ್ಟ್ ಹಾಕ್ಕೋತೀನಿ.
ಹ್ಮ್. ಹ್ಮ್, ಹ್ಮ್.
ಇದು ಕಂಟೆಂಪ್ಟ್ ಹಾಕಿದ್ದೆ.
ಹ್ಮ್.
ಕಂಟೆಂಪ್ಟಲ್ಲಿ ಸಾಹೇಬ್ರು ಹೇಳಿದ್ರು, ಇಲ್ಲ ರಿಟ್ ಆಫ್ ಮ್ಯಾಂಡಮಸ್ ಹಾಕಿ ಡೈರೆಕ್ಷನ್ ತೊಗೊಂಡು ಬಾ, ಬೇಕಿದ್ರೆ ಆರ್ಡರ್ ಮಾಡ್ತೀನಿ ಅಂದರು.
ಹ್ಮ್.
ಮತ್ತೆ ರಿಟ್ ಪಿಟಿಷನ್ ಫೈಲ್ ಮಾಡಿದ್ದೀನಿ ಇವಾಗ, ರಿಟ್ ಆಫ್ ಮ್ಯಾಂಡೋಮಸ್.
ಹ್ಮ್. ಹ್ಮ್.
ಹಾಗೆ ಇದು ರಿಟ್ ಆಫ್ ಮ್ಯಾಂಡೋಮಸ್ ಅಂದರೆ ಡೈರೆಕ್ಷನ್ ತೊಗೊಳ್ಳಿ ಅಂತ.
ಅದೇನು ಹೇಳುತ್ತೆ? ಹಾಂ, ಓಕೆ. ಅವ್ರನ್ನ ಹೊರಗಡೆ ಹಾಕೋಕೆ ಡೈರೆಕ್ಷನ್ ತಗೊಳ್ಳಿ.
ನೋಡಿ ಏನಂತ, ಹೌದು ಹೌದು, ಇಲ್ಲೇನು ಹೇಳ್ತೀನಿ ನೋಡಿ.
ಹ್ಮ್, ಹ್ಮ್.
Issue writ of mandamus directing to the respondent number 4 vacate the petitioner ground floor house.
hmm. Okay, vacate ಮಾಡಿಸಿ.
Respondent number 4 ಅಂದರೆ ಸೊಸೆ, ಡೈರೆಕ್ಟ್ ಮಾಡಿ ಹೊರಗಡೆ ಹೋಗಲಿಕ್ಕೆ.
ಹ್ಮ್. ಹ್ಮ್.
ಆಮೇಲೆ as per AC order in the case of so and so, AC ಏನು ಆರ್ಡರ್ ಮಾಡಿದಾನಲ್ಲ ಅದ್ರ ಮೇಲೆ ಆ ಎಮ್ಮನ್ನು ಹೊರಗಡೆ ಹಾಕಿ ಅಂತ ಹೇಳ್ತೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದಾದ್ಮೇಲೆ ಇನ್ನೊಂದು ಕೇಳ್ತೀವಿ, issue writ of mandamus direct in the respondent number 1 2 3 help the petitioner to evict the respondent number 4 is illegally In the petitioner house.
hmm. hmm. hmm, hmm.
ಯಾರು ರೆಸ್ಪಾಂಡೆಂಟ್ ನಂಬರ್ 1, 2, 3 ಅಂತ ಹೇಳಿದ್ರೆ ಈ ಪೊಲೀಸರನ್ನೇ ಪಾರ್ಟಿ ಮಾಡ್ತೀನಿ.
ಹ್ಞೂ ಹ್ಞೂ
ಪೊಲೀಸ್ ಕಮಿಷನರ್, ಅದಾದಮೇಲೆ deputy superintendent of police, police inspector.
ಹ್ಞೂ ಹ್ಞೂ ಓ, ಅವರೆಲ್ಲ ಪಾರ್ಟಿ ಮಾಡಾಕೋದು.
ಹೌದು, ಇವರಿಗೆ.
ಯಾಕಂದರೆ ಇವ್ರ ಕರ್ತವ್ಯ ಕೆಲಸ ಮಾಡಬೇಕಾಗಿತ್ತು, ಇವ್ರು ಅವ್ನು ಹೊರಗಡೆ ಹಾಕೋ ಕೆಲಸ ಮಾಡಬೇಕಾಯ್ತು.
ಹೌದು ಹೌದು ಹೌದು
ಪೊಲೀಸ್ ಅವರೇ ಇವರು ತಂದೆ ಇರೋದ್ರಿಂದ ಇವ್ರು ಕೆಲಸ ಮಾಡಲಿಲ್ಲ.
ಹೌದು ಹೌದು.
ಹ್ಞೂ ಹೆಂಗಿದೆ ಸರ್?
ಅದಾದ ಮೇಲೆ ನಾವು ಇವಾಗ ಡೈರೆಕ್ಷನ್ ತೊಗೊಂಡಿದ್ದೀವಿ.
ಹಾಂ
ಈ ಡೈರೆಕ್ಷನ್ ಆಯಿತು ಅಂತ ಹೇಳಿದರೆ ರಿಟ್ ಆಫ್ ಮ್ಯಾಂಡಮಸಲ್ಲಿ ಆವಾಗ ಮತ್ತೊಂದು ಸಲ ನಾನು ಕಂಟೆಂಪ್ಟ್ ಹೋಗ್ಬೋದು ಪೊಲೀಸರ ವಿರುದ್ಧ.
ಹಾಂ ಹ್ಞೂ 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 ಕರೆಕ್ಟ್.
ಒಂದು ಸಲ ಕಂಟೆಂಪ್ಟ್ ಆದರೆ ಯಾವ ಪೊಲೀಸರು ಮತ್ತೆ ರಿಟರ್ನ್ ಜಾಬಿಗೆ ಸೇರೋದು ಭಾಳ ಕಷ್ಟ.
ಹ್ಞೂ ಹ್ಞೂ ಹೌದಾ?
ಹೌದು.
ಆದರೂ ಅಷ್ಟೊಂದು ಪೊಲೀಸರು ಕಾನೂನು ದುರ್ಬಳಕೆ ಮಾಡ್ತಾರಲ್ಲ ಸರ್. <laughs> ಕೆಲವೊಂದು ಕಡೆ ಎಲ್ಲ ಅವನು ತಪ್ಪಾಗೆಲ್ಲ ಮಾಡಿರ್ತಾರಲ್ಲ ಸರ್.
ಇದರಲ್ಲಿ ಏನಾಗ್ತದೆ ಅಂದರೆ suspend is different, dismiss is different.
ಹ್ಞೂ ಓಕೆ.
ನೋಡಿ, ಯಾವುದೇ ಒಬ್ಬ ಹಿರಿಯ ಅಧಿಕಾರಿ ಪೊಲೀಸನ್ನು ಸಸ್ಪೆಂಡ್ ಮಾಡ್ತೀನಿ ಅಂತ ಹೊತ್ತು ಡಿಸ್ಮಿಸ್ ಮಾಡ್ತೀನಿ ಅಂತ ಯಾವುದಾದ್ರೂ ಹೇಳಿದ್ ನೋಡಿದ್ರೆ ತೋರಿಸಿ, ಎಲ್ಲಿ ಮಾಡಿದ್ರು?
ಹ್ಞೂ ಇಲ್ಲ, ಮಾಡಿಲ್ವಲ್ಲ ಸರ್. ತುಂಬ ಅಂದರೆ ತುಂಬ ರೇರ್ ಇರ್ಬೋದು.
Suspend only for 3 months. ಈ ನಿಮ್ಮ karnataka ಪೊಲೀಸ್ ಮ್ಯಾನುವಲಲ್ಲಿ ಇದೆ ನೋಡಿ, police within 3 months ಅಷ್ಟೇ.
ಹೌದು ಹೌದು, correct. ಹ್ಞೂ ಹ್ಞೂ Karnataka police manual.
ಅಷ್ಟೇ ರಿಟರ್ನ್ ಬಂದುಬಿಡ್ತಾರೆ ಅವರು.
ಹ್ಞೂ ರಿಟರ್ನ್ ಬಂದರೆ ಮತ್ತೆ ಅದೇ ಆರ್ಭಟ ಇರುತ್ತೆ.
ವಿತಿನ್
ಹ್ಞೂ
12 ಕೇಸ್ ಇದೆ ಒಬ್ಬ PSI ಮೇಲೆ ಇವತ್ತಿಗೂ.
ಹ್ಞೂ ಹ್ಞೂ
ಮತ್ತೆ ಒಂದು ಕಡೆ ಪೋಸ್ಟಿಂಗ್ ಕೊಡ್ತಾರೆ, ಮತ್ತೆ ಯಾರ್ದೋ ಒಮ್ಮೆ ಕೈ ಕಾಲು ಹಿಡಿತಾರೆ, ಕೈ ಕಾಲು ಹಿಡ್ಕೊಂಡು ಹೋಗ್ತಾರೆ ಅಲ್ವಾ?
ಹ್ಞೂ ಅದು ಪ್ರಮೋಷನು ಕೂಡ ಕೊಡ್ತಾರೆ. ಹ್ಞೂ ಹ್ಞೂ ತುಂಬ ಓಕೆ.
ಸೊ ಏನಾಗಿದೆ ಅಂತ ಹೇಳಿದ್ರೆ, ಈ ಲೆಜಿಸ್ಲೇಷನ್ ಶಾಸಕಾಂಗದಿಂದ ಪೊಲೀಸನ್ನು ಸಪ್ರೇಟ್ ಮಾಡಬೇಕು ನನ್ನ ನಾಲೆಜ್ ಪ್ರಕಾರ.
ಹ್ಞೂ
ಆವಾಗಲೇ ಸರಿಯಾಗಿ ನ್ಯಾಯ ಸಿಗೋದು ಎಲ್ಲರಿಗೂ.
ಹ್ಞೂ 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 ಶಾಸಕರೇ ಇವ್ರನ್ನ ಇವ್ರಿಗೆ ಹೆಂಗೆ ಬೇಕಂಗೆ ಬಳಸ್ಕೊಂಡು ಬೇಕಾದಂಗೆ ಪ್ರಮೋಷನ್ ಕೊಟ್ಕೊಂಡು, ಈಗ ಕೆಲವೊಂದೆಲ್ಲ ರೂಮರ್ಸ್ ಎಲ್ಲ ಬರ್ತಾ ಇದ್ದಲ್ಲ, ಟ್ರಾನ್ಸ್ಫರ್ಗೆ ಇಷ್ಟಿಷ್ಟು ದುಡ್ಡೆಲ್ಲ ಇಸ್ಕೋತಾರೆ ಅಂತ, ಅವೆಲ್ಲ ಇವೆಲ್ಲ ನಮ್ಮಗಳೇ ಬೇಕಾಗತ್ತೆ ಅಲ್ವಾ?
ಹೌದು ಹೌದು ಹೌದು, ಇರಬಹುದು, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆಂದರೆ ಮೊನ್ನೆ ರೀಸೆಂಟಾಗಿ,
ಹಾಂ, ಯಾಕೆಂದರೆ ತಪ್ಪು ಮಾಡಿದ್ರು ಕೂಡ ಅವ್ನು ಅಲ್ಲೇ ಉಳಿಸ್ಕೋತಾರೆ ಅಂತಂದರೆ ಇದೇ ಕಾರಣ ಇದೆ.
ಹೌದು ನೋಡಿ, ಮೊನ್ನೆ ರೀಸೆಂಟಾಗಿ ಬೆಳಗಾವಲ್ಲಿ, ಬೆಳಗಾವಿ ಇದರಲ್ಲಿ ಮೋಸ್ಟ್ಲಿ ಮೇ ಬಿ I think ಅಲ್ಲೆಲ್ಲೋ CPI ಮೇಲ್ಗಡೆ ಒಬ್ಬನು PC
ಹ್ಞೂ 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 ಹ್ಞೂ
ಹಾಂ ಅದು ಸೂಸೈಡ್ ಮಾಡ್ಕೋತೀನಿ ಅಂತಲ್ಲ ಆತ್ಮಹತ್ಯೆ ನೋಟ್ ಬರೆದಿಡ್ತಾನೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಆತ್ಮಹತ್ಯೆ ನೋಟಲ್ಲಿ ಬರೀತಾನೆ, ಯಾರು ನನಗೆ ಇದು ತಂದು ಕೊಡ್ತಾ ಇದ್ದಾರೆ ಹಪ್ತ.
ಹಫ್ತಾ ಹಫ್ತಾ ಲಂಚ ಬೇರೆ, ಹಫ್ತಾ ಬೇರೆ ಇದು.
ಹೌದು ಹೌದು.
ಹ್ಞೂ ಹ್ಞೂ
ರೌಡಿಗಳು ವಸೂಲಿ ಮಾಡೋದು, ಈ ಪೊಲೀಸರು ವಸೂಲಿ ಮಾಡೋದಕ್ಕೆ ಸ್ವಲ್ಪ ಹೆಸರು ಡಿಫ್ರೆಂಟ್ ಇರ್ತದೆ ಅಷ್ಟೆ.
ಹ್ಞೂ ಅಲ್ಲ, ಹಫ್ತಾ ಹೆಂಗೆ ಸರ್ ಪೊಲೀಸರಿಗೆ ಬರುತ್ತೆ? ನೀನು ಹಫ್ತಾ ವಸೂಲಿ ಮಾಡ್ಕೊಂಬ ಅಂತಂದರೆ ಹಂಗಾರೆ.
ಬರ್ದಿದ್ದಾನಲ್ಲ ಡೆತ್ ನೋಟಲ್ಲಿ. ಆ ಡೆತ್ ನೋಟ್ ನಾನು ಹೇಳ್ತಾ ಇಲ್ಲ, ಆ ಡೆತ್ ನೋಟೇ ಹೇಳ್ತಾ ಇದೆ.
ಹ್ಞೂ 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 ಹ್ಞೂ
ಅಂದರೆ ಇನ್ನೂ ಸತ್ತಿಲ್ಲ ಅವರು, ಮರಣ ಹೊಂದಿಲ್ಲ, ಬಟ್ ಆತ್ಮಹತ್ಯೆ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ ಅವರೇ ಪೇಪರ್ನವರೇ ಬರೆದಿದ್ದಾರೆ.
ಓಕೆ. ಹಾಂ, ಹಫ್ತಾ ವಸೂಲಿ ಮಾಡ್ಕೊಂಬ, ಇಲ್ಲ ಏನಾದ್ರು ದುಡ್ಡು ಇಸ್ಕೊಂಬ ಅಂತ ಅವ್ನು ಹಫ್ತಾ ಅಂತಲೇ ಬರ್ದ್ಬಿಟ್ಟಿದ್ದಾನೆ.
ಅದು ಕೇಸ್ ನಡೀತಾ ಇತ್ತು. ಹೌದು, ನೀನು ಮಾಡ್ಕೊಂಡು ರೋಲ್ ಕಾಲು ಹಪ್ತ ಇರಬಾರ್ದು, ಅದು ಮಾಡದೇ ಇದ್ದರೆ ನಿನಗೆ ಬರೀ ನೈಟ್ ಶಿಫ್ಟೇ ಹಾಕ್ತೀನಿ ಅಂತೇಳಿ ಧಮಕಿ ಹಾಕ್ತಾರಂತೆ.
ಹ್ಞೂ ಹ್ಞೂ
ಸೊ ಯಾವ ಮಟ್ಟಕ್ಕಿದೆ ನಮ್ಮ ಕಾನೂನು ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಎಸ್, ಓಕೆ, ಎಸ್. ಅದೇ ಈಗ ಇಲ್ಲಿ ಈ ಕೇಸ್ನಲ್ಲಿ ಏನಂತಂದರೆ, ಸೊ ಸೀನಿಯರ್ ಸಿಟಿಜನು ತಮ್ಮ ಆ್ಯಕ್ಟನ್ನು ಸರಿಯಾಗಿ ಬಳಕೆ ಮಾಡಿಕೊಂಡ್ರು. ಆದರೆ ಸೊಸೆ ಇದನ್ನು ಮಿಸ್ಗೈಡ್ ಮಾಡಬೇಕು, ನಮ್ಮ ಆಸ್ತಿನ ಹೊಡ್ಕೋಬೇಕು, ಅವ್ರ ಆಸ್ತಿನ ಹೊಡ್ಕೋಬೇಕು ಅಂತ ಯಾವುದೇ ಕೋರ್ಟ್ಗೆ ಹೋದರೂ ಅಲ್ಲಿ ಆಗಲಿಲ್ಲ. ಅದೇ ಎಲ್ಲ ಕೋರ್ಟ್ಗೂ ನೀವೇ ಹೋಗೋದಾ?
ಹೌದು ಹೌದು.
ಇಷ್ಟು ಕೋರ್ಟ್ಗಳಿಗೆ ಅಲ್ಲಿ ಯಾರು ಅಸಿಸ್ಟೆಂಟ್ ಇಟ್ಟು ಏ ನೀನು ಅದನ್ನು ಮಾಡಿಸು ಅಂತೇಳಿ ಅದನ್ನು ಕಾಂಟ್ಯಾಕ್ಟ್ ಮಾಡಿಸಿ ಮಾಡೋದು ಏನು ಮಾಡಲ್ವಾ?
ಇಲ್ಲ, ಏನಂದರೆ ಆರ್ಗ್ಯುಮೆಂಟ್ ಟೈಮಲ್ಲಿ ನಾನು ಇರಲೇಬೇಕು.
ಹಾಂ
There after ಯಾವಾಗಾದರೂ ಟೈಮ್ ಡೇಟ್ ತೊಗೊಳ್ಳೋದಿರ್ತದೆ, ನಾನು ಬಂದಿರಂಗಿಲ್ಲ, ಅವಾಗ ಏನಾದರೂ ಅಪ್ಲಿಕೇಶನ್ ಕೊಡೋದಿರ್ತದೆ, ಅವಾಗ ಅವ್ರು ಹೋಗ್ತಾರೆ.
ಹ್ಞೂ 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 ಹ್ಞೂ
ಅದರ್ವೈಸ್ ನಾನೇ ಅಪಿಯರ್ ಆಗಿ. ಯಾವತ್ತಿಗೂ ಒಬ್ಬ ಅಡ್ವೊಕೇಟು ಅಂತ ಹೇಳಿದ್ರೆ AC ಕೋರ್ಟಿಂದ ಹಿಡಿದ್ಬಿಟ್ಟು ರಿಟ್ ಅಪೀಲ್ವರೆಗೂ ನಾನೇ ಹೋಗಿ, ನಾನೇ ಆರ್ಗ್ಯುಮೆಂಟ್ ಮಾಡಿ, ನಾನೇ ಜಡ್ಜ್ಮೆಂಟ್ ತೊಗೊಂಡಾಗೆ ಆ ಸಿಗೋ ಸಂತೋಷ ಇದೆ ಅಲ್ಲ, ಎಲ್ಲೂ ಇಲ್ಲ ಅದು.
ಹ್ಞೂ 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 ಎಸ್. ಆ ಒಂದು ಕೇಸ್ನ ನಾವು ಹ್ಯಾಂಡಲ್ ಮಾಡಿಬಿಟ್ಟು ನ್ಯಾಯ ಕೊಡಿಸ್ಬಿಟ್ಟು ಬಂದ ಸಂಭ್ರಮನೇ ಬೇರೆ ಇರುತ್ತೆ. ಕೆಲವೊಂದು ಸಲ ಇದು ಕೇಸ್ ಹಳ್ಳ ಇಳ್ಬಿಡುತ್ತೆ ಒಂದೊಂದ್ಸಲ.
ಯಾಕಂದರೆ ಇದು ಒಂದೇ ಕೇಸ್, ಇದು ಒಂದೇ ಕೇಸ್ ಇರೋದು.
ಹ್ಞೂ ಹ್ಞೂ
ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಎಷ್ಟು ಆಯ್ತು ಇದು ಒಂದು ಕೇಸಿಂದ 10 ಕೇಸ್ ಆಗೋಯ್ತು.
ಹೌದು ಹೌದು
ತಹಸೀಲ್ದಾರ್ ಮುಂದೆ ಹಾಕಿದ್ದೆ, AC ಮುಂದೆ ಹಾಕಿದ್ದೆ, ACಯಿಂದ DC ಮುಂದೆ ಬಂತು, ರಿಟ್ ಪಿಟಿಷನ್ ಬಂತು, ಆಮೇಲೆ ರಿಟ್ ಅಪೀಲ್ ಆಯಿತು.
ಹೌದು. ಹ್ಞೂ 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 ಹ್ಞೂ
ರಿಟ್ ಅಪೀಲ್ ಆದ ಮತ್ತೆ ಕಂಟೆಂಪ್ಟ್ ಹೋದೆ, ಮತ್ತೆ ರಿಟ್ ಪಿಟಿಷನ್ ಹಾಕು ಅಂತ ಹೇಳಿದರು. ಮತ್ತು ಈಗ 482 ಅವರು ಇದ್ರ ಕೆಳಗಡೆ ಬರ್ತಾ ಇದ್ದಾರೆ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್ correct correct correct.
ಹಾಗೆ ನಾವೇ ಅದರಲ್ಲಿ ಇನ್ವಾಲ್ವ್ ಆದಾಗೆ
ಹಾಂ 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 ಹಾಂ
ಆ ಕೇಸ್ಗಳಲ್ಲಿ ಫ್ರಮ್ ಬೇಸಿಕ್ JMFC ಕೋರ್ಟಿಂದ ಹಿಡಿದ್ಬಿಟ್ಟು ನೀವು ಹೈಕೋರ್ಟ್ ಅಪೀಲ್ವರೆಗೂ ನಮಗೆ ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ
ಆದರೆ ಸುಪ್ರೀಂ ಕೋರ್ಟಲ್ಲಿ ಈಗ ರೀಸೆಂಟಾಗಿ ಒಂದು ಮಾಡಿದ್ದಾರೆ, ಮುಂಚೆಲ್ಲ ಹೋಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಇವಾಗೆಲ್ಲ ಏನು ಅಂದರೆ ಮಿನಿಮಮ್ 2 ಇಯರ್ಸಲ್ಲಿ ಮಾಡಿ ಅಲ್ಲಿಂದ ನಿಮ್ಗೆ ID card ಇದ್ದರೆ ಮಾತ್ರ ನೀವು ಸುಪ್ರೀಂ ಕೋರ್ಟ್ ಒಳಗಡೆ ಹಿಯರಿಂಗ್ ಮಾಡ್ಬೋದು.
ಸುಪ್ರೀಮಿಗೆ ಬರಬೇಕು. ಓಕೆ, ನಿಮ್ಮದು ಆಗಿದೆಯಾ?
ಇಲ್ಲಾಂದರೆ ನೀವು ಮಾಡಲಿಕ್ಕಾಗಲ್ಲ. ಅವಾಗೆಲ್ಲ ಇರಲಿಲ್ಲ, 2009, 10, 11 ಇರಲಿಲ್ಲ.
ಇರಲಿಲ್ಲ, ಹೋಗ್ಬೋದಾಗಿತ್ತು ಅವಾಗ.
ಅವಾಗ ಹೋಗಿ ಮಾಡಿದ್ದೀನಿ ನಾನು.
ಹ್ಞೂ
ಫಸ್ಟ್ ಮಾಡಿರೋದು ಸುಪ್ರೀಂ ಕೋರ್ಟಲ್ಲಿ ಅಂತ KBದು ಒಂದು ಮ್ಯಾಟ್ರಲ್ಲಿ.
Okay, super super sir. ಪ್ರಾಮಾಣಿಕ ಒಬ್ಬ ಅಡ್ವೊಕೇಟ್ ಇದ್ದರೆ ನ್ಯಾಯ ಕೊಡಿಸ್ಬೇಕು ಅಂತ ನಿಂತ್ಬಿಟ್ರೆ ಸರ್, ಈ ಬ್ರಹ್ಮ ಬಂದರೆ ಅದನ್ನು ಅಲ್ಲಾಡ್ಸೋಕ್ಕಾಗಲ್ಲ. ಕಾನೂನು ಮುಖಾಂತರ ಹೋಗಿ ನ್ಯಾಯ ಕೊಡಿಸಿಸ್ಬೋದು. ಅಕಸ್ಮಾತ್ ಇದು ಅದೇ ಅದೇ ನಾನು ಅದೇ ಹೇಳಕ್ಕೆ ಕೊಟ್ಟಿದ್ದೆ.
ಅದೆಲ್ಲ ರಾಯರಿಗೆ ಬಿಟ್ಟಿದ್ದು,
ಸೊ ರಾಯರ್ನ ಎಷ್ಟೊಂದು ನಂಬಿರೋ ನೀವು ಕ್ಲೈಂಟ್ಗೆ ಯಾವತ್ತೂ ಕೂಡ ಅದು ಮೋಸ ಮಾಡಲ್ಲ ಅನ್ನೋದು ಕೂಡ ನನಗೂ ಕೂಡ ಗೊತ್ತಿದೆ ಸರ್.
ರಾಯರ ಮೇಲೆ ಭಾರ ಹಾಕಿ
ಸೊ ಎಲ್ಲ ರಾಯರಿದ್ದಾರೆ, ಎಲ್ಲ ರಾಯರೇ ಮಾಡಿಸ್ತಾ ಇದ್ದಾರೆ, ಲಾಯರೇ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ನೋ ಹಾಗೆ ರಾಯರು.
ಅಷ್ಟೆ ಅಷ್ಟೆ ಅಷ್ಟೇ ಅಷ್ಟೇ ಅಷ್ಟೆ ರಾಯರ ಮೇಲೆ ಭಾರ ಹಾಕಿ ಮಾಡೋದು.
ಸೊ ಲಾಯರ್ಗೆ ರಾಯರು. <laughs> Thank you. So ಮತ್ತೊಂದು ಕಂಟೆಂಟ್ ನೋಡೋಣ. ಸೊ ಮಾತುಕತೆ ಮುಂದುವರಿಯುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ನಡೆಸ್ತೀನಿ. ಸೊ ತಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತೇಳಿ ಸರ್.
ಯಾವ ಊರು?
ಸರ್, ನಮ್ಮದು ಸ್ವಂತ ಸಿಂಧನೂರು ಸರ್.
ಸಿಂಧನೂರು.
ಹ್ಞೂ ಸರ್.
ಓಕೆ, ಈಗ ಯೋಗೇಶ್ ದೇಸಾಯಿ ಅವ್ರದ್ದು ಎಪಿಸೋಡ್ಗಳು ನೋಡ್ತಾ ಇದ್ದೀರಾ ರೈಟ್ ನ್ಯೂಸಲ್ಲಿ? ಹೇಗೆ ಬರ್ತಾ ಇದೆ?
ಸರ್, ಖಂಡಿತ ಖಂಡಿತ ನೋಡ್ತಾ ಇದ್ದೀವಿ ಸರ್. ಅವರಲ್ಲಿ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿದ್ದೀವಿ ಸರ್. ನಮ್ಮದು ಅವರು ಗುರುಗಳು ಸಹಿತ ಹೌದು.
ಹ್ಞೂ
ಕಷ್ಟದಲ್ಲಿ ಕೂಡ ಅವರು ತುಂಬ ಹೆಲ್ಪ್ ಮಾಡ್ತಾರೆ ಸರ್.
ಓಕೆ.
ಪ್ರತಿಯೊಂದು ಕಾನೂನು ರೀತಿ ಆಗಿರ್ಬೋದು, ನಮ್ಮ ಮನೆ ಲೀಗಲ್ ಅಡ್ವೈಸರ್ ಅವರೇ ಸರ್.
ಹ್ಞೂ ಹ್ಞೂ ಓಕೆ, ಅಂದರೆ ನಿಮಗೆ ಆಗಿರ್ಬೋದು, ನಿಮ್ಮ ಸ್ನೇಹಿತರಿಗೆ ಏನೇ ತೊಂದರೆ ಆಯಿತು ಅಂತಂದರೆ ನೇರವಾಗಿ ಯೋಗೇಶ್ ದೇಸಾಯಿ ಅವರ ನಿಮ್ಮ ಗುರುಗಳು ಅಂತ ಹೇಳಿದ್ರಲ್ಲ, ಅವ್ರನ್ನ ಕಂಡಕ್ಟ್ ಮಾಡಿಬಿಟ್ರೆ ನಿಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂಥದ್ದು ಒಂದು ನಂಬಿಕೆ.
ಹ್ಞೂ ಸರ್. ಖಂಡಿತ ಖಂಡಿತ ಸರ್. ಅವರಿಗೆ ನಾನು ಕೆಲವೊಂದು ಸಜೆಸ್ಟ್ ಮಾಡಿದೆ ಸರ್. ನಾನು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋದು. ನಮ್ಮ ಸಂಬಂಧಪಟ್ಟಂಗೆ ನಮ್ಮ ಸ್ನೇಹಿತರು ಕೇಸಾಗಲಿ, ಪ್ರತಿಯೊಂದು ನಮಗೆ ಆಪ್ತ ಸ್ನೇಹಿತ ಬಳಗದಾಗಲಿ ಅವರಿಗೂ ಕೂಡ ಅಡ್ವೈಸ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಕೆಲವೊಂದು ಕೇಸುಗಳನ್ನು ಅವರಿಗೆ ತಿಳಿಸ್ಕೊಟ್ಟಿದ್ದೀನಿ ಸರ್. ಇಂಥಲ್ಲಿ ಲಾಯರ್ ತಕ ಹೋಗ್ರಿ, ಯಶಸ್ವಿ ಆಗ್ತೀರಂತ ಹೇಳಿದ್ದೀನಿ ಸರ್.
ಓಕೆ ಓಕೆ.
ಹ್ಞೂ ಸರ್.
ನೀವೇನು ಕೆಲಸ ಮಾಡ್ತಿರೋದು?
Sir, police constable sir. ನಾನು 2016ನೇ ಬ್ಯಾಚ್ ಸರ್.
ಅಲ್ಲಿಂದ ಫಸ್ಟ್ ಮೊದಲನೇದಾಗಿ ನಾನು ತೆಕ್ಕಲಕೋಟೆಯಲ್ಲಿ 7 ವರ್ಷ ಮಾಡಿದ್ದೀನಿ ಸರ್. ತದನಂತರ ಕೋಲ್ ಬಜಾರ್ ಪೊಲೀಸ್ ಸ್ಟೇಷನ್ ಬಳ್ಳಾರಿಲಿ ವರ್ಕ್ ಮಾಡಿದ್ದೀನಿ ಸರ್. ಆ ನಂತರ ಹಚ್ಚೋಳ ಸ್ಟೇಷನಲ್ಲಿ ಮಾಡಿದ್ದೀನಿ ಸರ್. ಈಗ ಪ್ರೆಸೆಂಟ್ ಚೋರ್ನೂರು ಪೊಲೀಸ್ ಸ್ಟೇಷನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಸರ್.
ವರ್ಕ್ ಮಾಡಿ.
ನಮಸ್ತೆ ಸರ್, ನನ್ನ ಹೆಸರು ಪೂರ್ಣಿಮಾ ಶ್ರೀಕಾಂತ್ ಅಂತ. ನಾನು ಕಳೆದ ಒಂದು 13-14 ವರ್ಷದಿಂದ ಯೋಗೇಶ್ ಸರ್ ನನಗೆ ಪರಿಚಯ. ಮೊದಲು ನಾನು ಕಾಲ್ ಮಾಡಿದಾಗ ನಮಸ್ತೆ ಸರ್ ಅಂದರೆ ನಮಸ್ತೆ ಮೇಡಮ್, ರಾಯರ ಅನುಗ್ರಹ ಇದೆ ಅಂತಲೇ ಅವ್ರು ಹೇಳೋದು. ಅದು ಮುಂದಕ್ಕೇ ಅವರು ಸ್ಟಾರ್ಟ್ ಮಾಡೋದು ಮಾತಾಡೋದನ್ನ.
ಓಕೆ. ಹಾಂ ಹಾಂ
ಅವ್ರು ಹೇಗೆ ಅಂದರೆ ಸರ್, ಒಂದು ಕೇಸಿಗೆ ಸಂಬಂಧಪಟ್ಟಂಗೆ ಯಾವುದೋ ಒಂದು ಕೇಸು ಡಿಸ್ಕಷನ್ ಮಾಡ್ತೀವಿ ಅಂದ್ಕೊಳ್ಳಿ, ಅವಾಗ ನಾವು ಅವರು ಗ್ರೌಂಡ್ ವರ್ಕ್ ಮಾಡದೆ ಯಾವುದೂ ಮಾಡಲ್ಲ ಸರ್.
ಹ್ಞೂ ಹ್ಞೂ
ನಾನು ಮತ್ತು ಅವರು ಕಲೀಗ್ಸ್ ಆಗಿದ್ವಿ.
ಹ್ಞೂ
ಆವಾಗ ಪ್ರತಿಯೊಂದು ಕೇಸ್ನ ಗ್ರೌಂಡ್ ವರ್ಕಿಂದನೇ ನೋಡಿ ಯಾವ್ಯಾವ ಸೆಕ್ಷನ್ನು ಯಾವ್ಯಾವ ಅಡಿಯೊಳಗೆ ಅಮೆಂಡ್ಮೆಂಟ್ ಏನೇನು ಆಗಿದೆ ಅನ್ನೋದು ಒಂದು ಬುಕ್ಕು ಓದಿ ಸಹ ಅವ್ರು ಮುಂದಕ್ಕೆ ಹೋಗೋದು.
ಹ್ಞೂ ಓಕೆ.
ಸುಮ್ಮನೆ ಏನೋ ಬರೆದು ಹಾಕ್ಬಿಟ್ಟು ನಾಳೆ ದಿನ ಸುಮ್ಮನೆ ಏನು ಅಲ್ಲಿ ಏನು ಆಗದೆ ಆ ಥರ ಮಾಡಲ್ಲ ಅವರು.
ಹ್ಞೂ ಹ್ಞೂ ಕರೆಕ್ಟ್. ಟೈಮ್ ವೇಸ್ಟ್ ಮಾಡಿಕೊಂಡು ಅವ್ರಿಗೂ ಕೂಡ.
ಎಫರ್ಟ್ ತುಂಬ ಇದೆ ಸರ್ ಅವ್ರದ್ದು.
ಹ್ಞೂ ಹ್ಞೂ
ಆಮೇಲೆ ಅದೇ ಹೇಳಿದ್ನಲ್ಲ, ಗ್ರೌಂಡ್ ವರ್ಕ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಅವ್ರಿಗೆ ರಾಘವೇಂದ್ರನ ಅನುಗ್ರಹನೇ ಆಶೀರ್ವಾದನೇ ಇದಕ್ಕೆಲ್ಲ ಕಾರಣ.
ಹ್ಞೂ Okay okay okay. So ಎಷ್ಟು ವರ್ಷದ ಪರಿಚಯ ನಿಮಗೆ?
14 ವರ್ಷದ ಪರಿಚಯ ಸರ್.
14 ವರ್ಷದ. ಸೊ ಸಜೆಷನ್ಸ್ ಎಲ್ಲ ಕೇಳ್ತಾ ಇರ್ತೀರಾ?
ಖಂಡಿತ ಖಂಡಿತ ಕೇಸ್ ಡಿಸ್ಕಷನ್ಗೆ ನಾವು ಕಾಲ್ ಮಾಡ್ತೀವಿ, ಇಬ್ಬರೂ ಮಾತಾಡ್ತೀವಿ.
ಹ್ಞೂ ಹ್ಞೂ
ಮಾತಾಡಿ ಹೆಂಗೆ ಮಾಡ್ಬೋದು ಅಂತ ಅವರು ಹೇಳ್ತಾರೆ, ನಾನು ಮಾತಾಡ್ತೀನಿ.
ಓಕೆ. ಹ್ಞೂ
ಅವ್ರು ಏನೇ ಹೇಳಿದ್ರು ಅಲ್ಲಿ ಮಧ್ಯದಲ್ಲಿ ಬರೋದು ಒಂದು 10 ಸತಿ ಮುಂದೆ ಹೋಗಿ ಮೇಡಮ್, ನಾನು ಏನಾದರೂ ಒಂದು ನನ್ನ ಒಂದು ಕೇಸಿಗೆ ಸಂಬಂಧಪಟ್ಟಂಗೋ ನನ್ನ ಸಂಘಟನೆಗೆ ಸಂಬಂಧಪಟ್ಟಂಗೆ ಹೇಳಿದ್ರೆ ರಾಯರ ಅನುಗ್ರಹ ಇದೆ ನಿಮಗೆ, ಮುಂದೆ ಹೋಗಿ ಹೆದರಬೇಡಿ, ಧೈರ್ಯವಾಗಿ ಹೋಗಿ, ರಾಯರ ಅನುಗ್ರಹ ಇದೆ ಅಂತ ಪ್ರತಿ ಬಾರಿ ಹೇಳ್ತಾರೆ ಸರ್ ನನಗೆ.
ಹ್ಞೂ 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 ಸೊ ಈ ನಿಟ್ಟಿನಲ್ಲಿ ಯಾವುದೇ ಸಜೆಷನ್ಸ್ ಬೇಕಂದ್ರೆ ಕೇಳ್ತಾ ಇರ್ತೀರಿ, ಕಾನೂನು ಬಗ್ಗೆ ಕೂಡ ಅವರು ನಿಮ್ಗೆ ಕೊಡ್ತಾ ಇರ್ತಾರೆ.
ಖಂಡಿತ ಖಂಡಿತ ಹೇಳ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ.
ಹಾಂ ಹ್ಞೂ
ಡಿಸ್ಕಷನಲ್ಲಿ ಇಬ್ಬರು ಅವಾಗವಾಗ.
ಅಥವಾ ಕೇಸ್ ಗೆಲ್ಸೋದಕ್ಕೆ ಮಾತ್ರ ಕೆಲಸಗಳು ಮಾಡ್ತಾ ಇರ್ತೀರಿ, ಹೆಂಗಾದ್ರೂ ಮಾಡಿ ಕೇಸ್ ಗೆಲ್ಸೋದು.
ಇಲ್ಲ ಇಲ್ಲ ಖಂಡಿತ ಇಲ್ಲ ಸರ್, ಆ ಥರ ಅಂತಲ್ಲ, ಬರೀ ಕೇಸಿಗೆ ಸಂಬಂಧಪಟ್ಟಂಗೆ ಅಂತ ಅಲ್ಲ. ಈಗ ಅವರು ಇದನ್ನು ಸ್ಯಾನ್ಸ್ಕ್ರಿಟ್ ಎಲ್ಲ ಕಲ್ತಿದ್ದಾರೆ ಅವರು.
ಹ್ಞೂ
ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಸರ್ ನಮಗೆ.
ಹ್ಞೂ
ಅವರಿಂದ ತುಂಬ ಕಲ್ತ್ಕೊಳ್ಳೋದು ಇನ್ನೂ ಇದೆ ನಾವು. ಆದ್ದರಿಂದ ಅದನ್ನು ಸಹ ಕೇಳ್ತೀನಿ ಸರ್, ಸಂಸ್ಕೃತದಲ್ಲಿ ಅದು ಹೆಂಗಿದೆ ಹಿಂಗಿದೆ, ರಾಮಾಯಣ ಮಹಾಭಾರತ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಕೇಳಿದ್ರೆ ಅವರು. ಆವಾಗ ನಮ್ಮ ಬಿಡುವಿನ ಸಮಯದಲ್ಲಿ ಕಾಲ್ ಮಾಡಿದಾಗ ಮಾತಾಡ್ತಾ ಇರ್ತೀವಿ, ಹೀಗೆ ಡಿಸ್ಕಷನ್ ನಡೀತಾನೇ ಇರುತ್ತೆ.
ಹ್ಞೂ ಹ್ಞೂ ಸೊ ಓಕೆ. ಸೊ ಅವರು ರಾಯರು ಪರಮ ಭಕ್ತರು. ನೀವು ಮಾತಾಡೋಕೆ ಮುಂಚೆ ಓಂ ಶ್ರೀ ಗುರು ರಾಘವೇಂದ್ರ ರಾಯ ನಮಃ ಅಂತ ಹೇಳ್ಬಿಡ್ತಾರೆ.
ಹೌದು, ಅದೇ ಹೇಳಿದ್ನಲ್ಲ ಸರ್, ಕಾಲ್ ಮಾಡಿ ಸರ್ ನಮಸ್ತೆ ಸರ್ ಅಂದರೆ ನಮಸ್ತೆ ಸರ್, ಗುರು ರಾಘವೇಂದ್ರನ ಅನುಗ್ರಹದಿಂದ ಎಲ್ಲರೂ ಚೆನ್ನಾಗಿರ್ತೀವಿ ಅಂತಲೇ ಹೇಳೋದು ಅವರು.
ರಾಯರ.
ಪ್ರತಿ ಸತಿ ಕಾಲ್ ಮಾಡಿದಾಗ ಅವ್ರು ಅದನ್ನೇ ಹೇಳೋದು ನನಗೆ.